ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭದಿನ. ಇತ್ತೀಚೆಗೆ ನೀವೆಲ್ಲ ಅರ್ಧವಾರ್ಷಿಕ ಪರೀಕ್ಷೆಯನ್ನು ಸುಗಮವಾಗಿ ಬರೆದು ಪರೀಕ್ಷೆ ಒತ್ತಡದಿಂದ ಹೊರಬಂದು ನಿಟ್ಟುಸಿರು ಬಿಟ್ಟಿದ್ದೀರಿ. ನಾನು ನೋಡಿದ ಮಕ್ಕಳಲ್ಲಿ ಬಹುತೇಕರು ಪರೀಕ್ಷೆ ಎಂದರೆ ಭಯಪಡ್ತಾರೆ. ನಿಮಗೆ ಪರೀಕ್ಷೆ ಭಯ ಇರಬಾರದು. ಯಾಕೆಂದರೆ ಪರೀಕ್ಷೆಗಳು ಜೀವನದುದ್ದಕ್ಕೂ ಇರುತ್ತವೆ. ಮುಂದೆ ವಿದ್ಯಾರ್ಥಿ ಜೀವನ ಮುಗಿದ ಮೇಲೂ ನಿಜವಾದ ಜೀವನದ ಪರೀಕ್ಷೆ ಇರುತ್ತೆ. ನಮ್ಮ ಜೀವನದ ಪಯಣದಲ್ಲಿ ಪರೀಕ್ಷೆಗಳು ಸರ್ವೇ ಸಾಮಾನ್ಯ. ಆದ್ದರಿಂದ ಅವುಗಳಿಗೆ ಹೆದರುವ ಬದಲು ಅವುಗಳನ್ನು ಒಪ್ಪಿಕೊಂಡು ಮುನ್ನಡೆಯುವ ಜಾಯಮಾನ ನಮ್ಮದಾಗಬೇಕು. ಆಗ ಮಾತ್ರ ನಮ್ಮ ಈ ಜೀವನ ಸುಗಮವಾಗುತ್ತೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ನಾನು ಕೇಳಬೇಕಾದದ್ದು ಒಂದು ಪ್ರಶ್ನೆ ಇದೆ. ಅದನ್ನು ತಿಳಿಯುವ ಆಸೆ ನನಗೇ ಇದೆ. ಆದ್ದರಿಂದ ಈ ಪ್ರಶ್ನೆಗೆ ಉತ್ತರ ನೀಡಿ. ಮೊದಲನೇ ಪ್ರಶ್ನೆ, ನಿಮ್ಮ ಅರ್ಧವಾರ್ಷಿಕ ಪರೀಕ್ಷೆ ಹೇಗಿತ್ತು? ಎರಡನೇ ಪ್ರಶ್ನೆ, ಎಷ್ಟು ಅಂಕಗಳು ಬರಬಹುದು? ಮೂರನೆಯದು, ನಾನು ಎಲ್ಲ ಓದಿದ್ದೆ ಸರ್, ಆದರೆ ನನಗೆ ಅವು ಪರೀಕ್ಷೆಯಲ್ಲಿ ನೆನಪಿಗೆ ಬರಲಿಲ್ಲ ಅಂತ ಅನಿಸಿದರೆ ನನಗೆ ಕಮೆಂಟ್ ಮೂಲಕ ಉತ್ತರ ಕೊಡಿ. ನಿಮ್ಮ ವಿದ್ಯಾಭ್ಯಾಸ ಹೇಗಿದೆ ಅಂತ ತಿಳಿದುಕೊಳ್ಳುತ್ತೇನೆ. ಧನ್ಯವಾದಗಳು.